ಸೆಲೆಬ್ರಿಟಿಗಳು ಪಾರ್ಟಿ ಮಾಡಿದ್ದಂತಹ ಈ ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸು ರದ್ದುಗೊಳಿಸಲಾಗಿದೆ. ಅಬಕಾರಿ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ಅಕ್ರಮ ನಡೆಸಿದ್ದಂತಹ, ಅಕ್ರಮವಾಗಿ ಅಂದ್ರೆ ಅಬಕಾರಿ ಕಾಯ್ದೆಯನ್ನ ಉಲ್ಲಂಘಿಸಿ ಮಧ್ಯರಾತ್ರಿ ಪಾರ್ಟಿಯನ್ನ ಮಾಡಿದ್ದಂತಹ ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸ್ ಅನ್ನ ರದ್ದುಗೊಳಿಸಲಾಗಿದೆ. ಅಬಕಾರಿ ಆಯುಕ್ತರು ಲೈಸೆನ್ಸ್ ಅನ್ನ ರದ್ದುಗೊಳಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಮಿಡ್ ನೈಟ್ ಪಾರ್ಟಿ ನಡೆಸಿದಂತ ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸ್ ರದ್ದಾಗಿದೆ. ಲೈಸೆನ್ಸ್ ರದ್ದುಗೊಳಿಸಿ ಅಬಕಾರಿ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ಪಾರ್ಟಿ ಮಾಡಿದ್ದ ಸೆಲೆಬ್ರಿಟಿಗಳ ವಿರುದ್ಧ ಕ್ರಮ ಯಾವಾಗ ಹಾಗಾದ್ರೆ? ಓಕೆ, ಜೆಟ್ಲ್ಯಾಗ್ ವಿರುದ್ಧ ಕ್ರಮ ಆಗಿದೆ. ಪಾರ್ಟಿ ಮಾಡಿದಂತಹ ಸೆಲೆಬ್ರಿಟಿಗಳ ವಿರುದ್ಧ ಕ್ರಮ ಯಾವಾಗ? ಪಾರ್ಟಿ ಮಾಡಿದ್ದ ಸೆಲೆಬ್ರಿಟಿಗಳು ಅರೆಸ್ಟ್ ಆಗ್ತಾರಾ? ಜೆಟ್ಲ್ಯಾಗ್ ನಲ್ಲಿ ಜನವರಿ ಮೂರನೇ ತಾರೀಕು ರಾತ್ರಿ, ಅಂದ್ರೆ ಜನವರಿ ನಾಲ್ಕನೇ ತಾರೀಕು ಬೆಳಿಗ್ಗೆ ತನಕ ಪಾರ್ಟಿ ಮಾಡಿದ್ರು ಸೆಲೆಬ್ರಿಟಿಗಳು. ಜನವರಿ ಮೂರರ ರಾತ್ರಿ ಎಂದು ಪಾರ್ಟಿ ಮಾಡಿದ್ರು ಸೆಲೆಬ್ರಿಟಿಗಳು. ಒಂದು ಗಂಟೆಗೆ ಪಬ್ ಅನ್ನ ಕ್ಲೋಸ್ ಮಾಡಬೇಕಾಗಿತ್ತು. ಅವಧಿ ಮೀರಿ ಪಾರ್ಟಿಯನ್ನ ಮಾಡಿದ ಹಿನ್ನೆಲೆಯಲ್ಲಿ ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಜೆಟ್ಲ್ಯಾಗ್ ಪಬ್ನ ಲೈಸೆನ್ಸ್ ಅನ್ನ ರದ್ದುಗೊಳಿಸಿ ಆದೇಶ ಹೊರಡಿಸಿದ್ದಾರೆ ಅಬಕಾರಿ ಆಯುಕ್ತರು.
ಪಾರ್ಟಿ ಮಾಡಿದ್ರು ಸೆಲೆಬ್ರಿಟಿಗಳಿಲ್ಲಿ. ಹಾಗಾದ್ರೆ ಸೆಲೆಬ್ರಿಟಿಗಳ ಪಾರ್ಟಿ ಮಾಡಿದ ಸೆಲೆಬ್ರಿಟಿಗಳನ್ನು ಯಾವಾಗ ಕ್ರಮ ತೆಗೆದುಕೊಳ್ತೀರಿ ಅವ್ರ ಮೇಲೆ? ಜೆಟ್ಲ್ಯಾಗ್ ಪಬ್ ಲೈಸೆನ್ಸ್ ರದ್ದಾಗಿದೆ, ಓಕೆ.